ಇವತ್ತು ಸನ್ರೈಸ್ ನೋಡೋಣ ಅಂದ್ಬಿಟ್ಟು I come to a place called Karang Beach ಅಂತ. ಇದು ಕರಂಗ್ ಬೀಚು, ಸನೂರು ಬೀಚ್ ಎಲ್ಲ ಪಕ್ಕ ಪಕ್ಕ ಇದೆ. ಕೂಟ ಇಂದ close about 15 kilometers, okay? ಕೂಟದಿಂದನೂ ಬರ್ಬೋದು ಬೆಳಗ್ಗೆ ಸನ್ರೈಸ್ ನೋಡೋಕ್ಕೆ, just 15 kilometers such. But because I've taken room here, I've come here. If you see, there are three cameras. One is Insta 360, ಒಂದ್ರಲ್ಲೂ ನನ್ನ ಸ್ಟಿಕ್ ಕಾಣುತ್ತಾ ಅದು, ಮತ್ತು ಇನ್ನೊಂದು ಡ್ರೋನ್ ಕಾಣುತ್ತಾ ಮುಂದೆ, ಇನ್ನೊಂದು the camera which is recording it. So sunrise ನೋಡೋಕ್ಕೋಸ್ಕರ ಇದು ಎರಡನೇ ದಿವಸ. ಫಸ್ಟ್ ದಿವಸ ನನಗೆ ಸಿಕ್ಕಿಲ್ಲ, ಆಯಿತಾ? It was full cloud ಇತ್ತು. ಮೇಲ್ಗಡೆ ತೋರಿಸ್ತಾ ಇದ್ದೀನಿ ಏನಕ್ಕಂದರೆ ಆ ಟೈಮಲ್ಲಿ ನನಗೆ ಸನ್ ಕಾಣಿಸ್ತಾ ಇದ್ದಾನೆ, ಆಯಿತಾ? ಸನ್ ಆಲ್ರೆಡಿ ಮೇಲ್ ಬಂದ್ಬಿಟ್ಟವನೆ, ಯಾಕಂದರೆ because clouds ಜಾಸ್ತಿ ಇದೆ. ಪ್ಲಸ್ಸು ನಾನು ಬಂದಿರೋ ಟೈಮಲ್ಲಿ ವಾಲ್ಕನಿಕ್ ಎರಪ್ಷನ್ ಆಗಿದೆ, ಆಯಿತಾ? Look at it, sun ಇವಾಗ ಕಾಣಿಸ್ತಾವನೆ. ಕಾಣುತ್ತಾ? ಇನ್ನೂ ಕಾಣಿಸಿಲ್ಲ ಅನ್ಸುತ್ತೆ ಸರಿಗೆ. ಕಾಣ್ತೀನಿ. ಹಾಂ, see, do you see that? Sun ಅಷ್ಟು ಮೇಲೆ ಬಂದ್ಬಿಟ್ಟವನೆ. ಸೂರ್ಯ ಅದು ನಮ್ಮ ಸಮುದ್ರದ ಮೇಲೆ ಬರ್ಬೇಕಾದ್ರೆ ಅದು ನೋಡೋ ದೃಶ್ಯನೇ ಅದು ಸಖತ್ತಾಗಿರುತ್ತೆ, ಆಯಿತಾ? ನೀವು ನೋಡಿಲ್ಲ ಅಂದರೆ ಕನ್ಯಾಕುಮಾರಿಯಲ್ಲಿ ವೀಡಿಯೋ ಮಾಡಿದ್ದೀನಿ, ಅದನ್ನು ನೋಡಿ ನೀವು, how beautiful it looks ಯಾರ್. ಓಕೆ, ಆ್ಯಂಡ್ ಸೊ ಹೇಳ್ತಾ ಡ್ರೋನ್ ಕಳ್ಸೋದೇನೋ ಕರ್ಕೊಂಬರೋದೇನೋ, ಕಳ್ಸೋದೇನೋ ಕರ್ಕೊಂಬರೋದೇನೋ, ಬ್ಯಾಟ್ರಿ ಹೋಗ್ತು. ಯಾಕಂದರೆ it is close to 40 minute episode ಇವತ್ತಿಂದೆ, ಆಯಿತಾ? ಇವಾಗ ನಾನು drone, it's already come up because I thought ಒಂದು ಗ್ರೇಟ್ ಶಾಟ್ ಸಿಗುತ್ತೆ ನನಗೆ ಇವಾಗ. So I'm gonna send it. ಇವಾಗ ನಿಮ್ಗೆ ಕೇಳಿಸ್ತಾ ಇರ್ಬೋದು, ಸಮುದ್ರ ಅಲೆಗಳು ಸೌಂಡ್ ಎಲ್ಲ ಜಾಸ್ತಿ ಬರ್ತಾ ಇರ್ಬೋದು, ಬ್ಯಾಕ್ಗ್ರೌಂಡ್ ನಾಯ್ಸು ಜಾಸ್ತಿ ಇರ್ಬೋದು. ಏನಕ್ಕೆ ಗೊತ್ತಾ? ನಾನು ಆಲ್ರೆಡಿ ಆ ಬೀಚ್ ಬಿಟ್ಟು ಇನ್ನೊಂದು ಬೀಚ್ ಬಂದುಬಿಟ್ಟಿದ್ದೀನಿ, ವಾಪಸ್ ಕರ್ಕೊಂಬಂದೆ. ಆ ಫುಟೇಜ್ ನಿಮ್ಗೆ ನೋಡಬೇಕಲ್ವಾ, ತೋರಿಸ್ತೀನಿ. ಓಕೆ, ಸೊ ಇನ್ನೊಂದು ಬೀಚ್ ಬಂದುಬಿಟ್ಟಿದ್ದೀನಿ. ಬೀಚ್ ಪಕ್ಕದಲ್ಲೇ ಕೂತ್ಕೊಂಡು ಸಮುದ್ರದ ಅಲೆಗಳು ಹೊಡಿತಾ ಇದೆ, ನೋಡ್ತಾ ಇದ್ದೀನಿ. ಎಲ್ಲೋ ಹೋಗಿ ಇಂಟ್ರೆಸ್ಟ್ ಇಲ್ಲ. Taken villa. Beautiful ಅಂದರೆ ಬ್ಯೂಟಿಫುಲ್. Bali is famous for, ಆಯಿತಾ, ಬೀಚಸ್ಸು. ಬಟ್ ಇದು ಬೀಚ್ ಒಂದೇ ಅಲ್ಲ, it's got a private ಅಂದರೆ ಬೀಚೇ ಪ್ರೈವೇಟು, ಆಯಿತಾ? People don't access it. ಬೇರೆ ಕಡೆಲ್ಲ ಏನು ಗೊತ್ತಾ, ಜನಗಳು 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 ಇರ್ತಾರೆ. ನನಗೆ ವಾಂಟ್ ಲೈಕ್ this. ಇವಾಗ ಅದು ತೋರಿಸ್ತೀನಿ ನಿಮಗೆ, ಲಾಸ್ಟಲ್ಲಿ ಅದು ಹಾಕ್ತೀನಿ, ಯಾವ ಬೀಚಿಗೆ ಬಂದಿದೆ ಅಂತ ಹೇಳ್ತೀನಿ, ಆಯಿತಾ? ನಾನೇನಾಯಿತು, ಇವಾಗ ಡ್ರೋನ್ನ ಕಾಯ್ದು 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 ಒಂದು ಬ್ಯಾಟ್ರಿ ಡೌನು ಇಳಿಸ್ಕೊಂಡೆ, ಇನ್ನೊಂದು ಬ್ಯಾಟ್ರಿ ತಗೊಂಡೆ, ಹಾಕ್ತೆ. ಹೆಂಗಿದ್ರು ಸಿಗಲ್ಲ ನನಗೆ, ಅಟ್ಲೀಸ್ಟ್ ಏನಾಗ್ತದೆ ನೋಡೋಣ, ಆಯಿತಾ? ಸ್ವಲ್ಪ ಮೇಲೆ ಕಳ್ಸೋಣ ಅಂತ ಕಳಿಸ್ಬಿಟ್ಟೆ ಸ್ವಾಮಿ. ನಮ್ಗೆ ಇನ್ನೂ ಫಸ್ಟ್ ಶಾರ್ಟ್ಸ್ ಎಲ್ಲ ನೋಡಿದ್ದೀರಲ್ಲ, ಅದು ಕೆಳಗಡೆ ನಮಗೆ ಸೂರ್ಯ ಕಾಣಿಸ್ತಾ ಇಲ್ಲ. This is how big this Bali is, ಆಯಿತಾ? I am talking about Karang Beach ಅಂದ್ಬಿಟ್ಟು, ಆಯಿತಾ? ಬ್ಯೂಟಿಫುಲ್ ಇದೆ, ಬ್ಯೂಟಿಫುಲ್ ಅಂದರೆ beautiful. You require at least 2 days to go around and all that. ನಾನು ತಿನ್ನೋದೇ ಒಂದು ಮೀಲ್, ಒಂದು ಮೀಲ್ ಅಂದರೆ 2 ದಿವಸಕ್ಕೆ ಎರಡೇ ಸಲ ರೆಸ್ಟೋರೆಂಟ್ ನೋಡಿರ್ತೀನಿ. ಇವಾಗ ಹಿಂಗೆ ಸುತ್ತಿಸ್ಬೇಕಾದ್ರೆ, ಈ ಬೀಚೆಲ್ಲ ನೋಡ್ಬೇಕಾದ್ರೆ ಈ ಥರ ಸಖತ್ತಾಗಿ ಕಾಣುತ್ತಾ ನನಗೆ 20 ಮೀಟರ್ಸ್ ಹೈಯಲ್ಲಿ ಅಂತ ತಿರುಗಿಸಿದ್ರೆ ಇವಾಗ ನನಗೆ ಕಾಣಿಸದ ನಮ್ಮ ಸೂರ್ಯ. ನಮ್ಮ ನೆಲದಿಂದ ನಮ್ಗೆ ಕಾಣಿಸ್ತಾ ಇಲ್ಲ ಅವಾಗ. ಇಲ್ಲಿ ಸೂರ್ಯ ನಂಗೆ ಕಾಣಿಸ್ಬಿಟ್ಟ. ಕಾಣಿಸ್ತಾನ? ಚಿಕ್ಕದಾಗಿ ಚಿಕ್ಕದಾಗಿ ಕಾಣಿಸ್ತಾನ, ಆಯಿತಾ? ಅಯ್ಯೋ ತಿರುಗಿ ಅಂತ ಆವಾಗಲೇ ನಿನ್ನ ಕೈ ತೋರಿಸ್ತೆ ಗೊತ್ತಾ? See, this is how it looks. ನಾನು 2x ಝೂಮಲ್ಲಿ ಮಾಡಿದ್ರೆ, ಆಯಿತಾ? ಸೊ ಇವಾಗ I'm gonna show you basically when I send it forward. ಕಳಿಸ್ದೆ ಗೊತ್ತಾ ನನ್ನ ಡ್ರೋನು, ಅದನ್ನು ವ್ಯೂ ಮಾತ್ರ ಹೆಂಗಿದೆ ಸ್ವಾಮಿ. ನಮಗೇನಾದರೂ ಆಯಿತಾ, ಇದು ಕಳಿಸ್ಬಿಡಂಗಿದ್ರೆ ಸೂರ್ಯ ತನಕ ಅಯ್ಯೋ, ಹೆಂಗಿರ್ಬೋದು ಆ ಫುಟೇಜು ಯೋಚನೆ ಮಾಡಿ, ಆಯಿತಾ? ಸಿ, if you are, ನಿಮ್ಮ ಸನ್ರೈಸ್ ಕಾಣುತ್ತಂದರೆ you are at the closest point to the sun. ಅಷ್ಟು ತಿಳ್ಕೊಳ್ಳಿ ನೀವು. ಸನ್ರೈಸ್ ಕಾಣಿಸ್ತಾ ಇದೆ ಅಂದರೆ that means I am ಈ ಪ್ರಪಂಚದಲ್ಲಿ ಇವಾಗ ಈ ಸಮಯದಲ್ಲಿ ನಾನು ರೆಕಾರ್ಡ್ ಮಾಡೋ ಟೈಮಲ್ಲಿ I am the closest to the sun, okay? ಅಂದರೆ ಡಿಸ್ಟೆನ್ಸ್ ವೈಸಲ್ಲಿ, ಓಕೆ. ಅಮೆರಿಕದಲ್ಲಿರೋರಿಗೆಲ್ಲ ಸ್ವಲ್ಪ ದೂರ ಇರುತ್ತೆ, ಯಾಕಂದರೆ ಅವ್ರಿಗಿನ್ನ ವೆಸ್ಟ್ ಇರ್ತದೆ, ಆಯಿತಾ? So that's how it is. So ಹೇಳ್ತಾ ನಿಮಗೆ ಆ ಶಾಟ್ ತೋರಿಸ್ಬೇಕಲ್ಲ, ತೋರಿಸಿದ್ರೆ ಹಿಂಗೆ ಆಗುತ್ತೆ ಸ್ವಾಮಿ. ಇವಾಗ ಕೆಳಗೆ ಕರ್ಕೊಂಬರೋದು, ಮತ್ತೆ ಇನ್ನೊಂದ್ಸಲಿ ಆರಿಸೋದು, ಕರ್ಕೊಂಬರೋದು, ಇನ್ನೊಂದ್ಸಲಿ ಆರಿಸೋದು. ಎಷ್ಟು ಮೂರು ಬ್ಯಾಟ್ರಿನೂ ಖತಮ್ ಮಾಡಿಬಿಟ್ಟಿದ್ದೀನಿ, ಮೂರು ಬ್ಯಾಟ್ರಿನೂ ಖತಮ್, ಆಯಿತಾ? ಸೊ ಕಾಣ್ತಾ? I am trying to bring it down, ಆಯಿತಾ? ನನಗೆಲ್ಲಿ ಕಾಣಿಸಲ್ಲ, ಯಾಕಂದರೆ ಸೂರ್ಯ ನನ್ನ ಕಣ್ಗೆ ಹೊಡಿತವನೆ. ಕಷ್ಟಪಟ್ಟು ಕರ್ಕೊಂಬರೋದು, ಕಷ್ಟಪಟ್ಟು ಇನ್ನೊಂದ್ಸಲಿ ಕಳಿಸೋದು. But I will also show you ಎಲ್ಲಿಂದ ನಾನು ಇವಾಗ ರೆಕಾರ್ಡ್ ಮಾಡ್ತಾಯಿದ್ದೀನಿ, ಎಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಂತ. ಅಯ್ಯೋ, ಅದು ನೋಡಿಬಿಟ್ಮೇಲೆ ಇನ್ನೊಂದ್ಸಲಿ ನೆಕ್ಸ್ಟ್ ವೀಡಿಯೋ ನೋಡೇ ನೋಡ್ತೀರಾ. ಬಾಲಿ ಬಂದರೆ ಈ ಜಾಗ ಎಲ್ಲಿ ಗುರುವೆ ಅಂತ ಕೇಳ್ತೀರಾ ನೀವು, ಆಯಿತಾ? That is when you will subscribe to my channel. Follow ಮಾಡೇ ಮಾಡ್ತೀರಾ, ಯಾಕಂದರೆ ಈಗ ಈ ಗುರು ಎಲ್ಲೆಲ್ಲೋ ಸುತ್ತಾನೆ, ಎಲ್ಲಾದ್ರೂ ಒಂದು ಜಾಗ ಹುಡುಕ್ತಾನೆ. ನಾವು ಹೋಗೋದೇ ಒಂದು 4 ದಿವಸಕ್ಕೆ. ಈ ನನ್ನ ಮಗ ಪ್ರಪಂಚ ದಿನ ದಿನ ಸುತ್ತಾನೆ, ಆಯಿತಾ? 4 ದಿವಸ ಹೋಗೋದ್ರೆ ಯಾವ ಜಾಗಕ್ಕೆ ಹೋಗಲಿ ಬೆಸ್ಟ್ ಅಂತ ನೀವು ಹುಡುಕ್ತಾ ಇರ್ತೀರಾ. ಆ ಬೆಸ್ಟ್ ಜಾಗ ನಾನೇ ತೋರಿಸ್ಬೇಕಾದ್ರೆ ನೀವು ಯಾಕೆ ಒದ್ದಾಡಬೇಕು? Why should you worry about it? That is what I want see. ನೋಡಿ, ಹೋಗ್ತಾ ಇದ್ರೆ ಹೆಂಗೆ ಕಾಣುತ್ತೆ ನೋಡಿ ಸ್ವಾಮಿ. ಆ ರಿಫ್ಲೆಕ್ಷನ್ ಸ್ಟ್ರೈಟ್ ನನಗೆ ಹೊಡಿತಾ ಇದೆ. ಆ ಆ್ಯಂಗಲ್ ನಿಂತ್ಕೊಂಡಿದ್ದೀನಿ, ಆಯಿತಾ? It's beautiful. ಕಣ್ಣಿಗೆ ಮಾತ್ರ ಬ್ಯೂಟಿಫುಲ್ಲು. ಕ್ಯಾಮ್ರಾಗೆ ಹೆಂಗೆ ಕ್ಯಾಪ್ಚರ್ ಆಗಿದೆ I don't know about it, but it's just beautiful. ಅದನ್ನು ನೋಡ್ಕೊಂಡು ಕೂತ್ಕೊಳ್ಳೋದು. ಅದು ಕ್ಲೌಡ್ಸ್ ಇನ್ನೂ ಕ್ಲಿಯರ್ ಇದು ಬಿಟ್ಟಿದ್ರಂತೂ ಅಯ್ಯೋ ಸ್ವಾಮಿ ಸ್ವಾಮಿ ಸ್ವಾಮಿ. ಸೊ ನಾನು ನೆಕ್ಸ್ಟ್ ಟೈಮ್ ಸಿಗೋ ತನಕ ನೀವೇನು ಮಾಡ್ಬೇಕು ಹೇಳಿ? Stay safe, stay healthy, stay alive. ಕಾಯಿರಿ, ಯಾಕಂದರೆ I will show you where I have taken a villa. ನೀವು ಆ ವಿಲ್ಲಾ ತಗೊಂಡಿದ್ದೀನಿ ಬೀಚ್ ಪಕ್ಕ, 1250 ರೂಪಾಯಿ ಅಷ್ಟೇ ದಿನಕ್ಕೆ. ಅಯ್ಯೋ, ಆ ಥರ ಜಾಗಕ್ಕೆ 1250 ರೂಪಾಯಿ ಅಷ್ಟೇ ಕೊಡ್ತಾರ? ಕೇಳಿಸ್ಕೊಳ್ಳಿ. One of the best places I think in my life I've taken. Okay, I want to show you. That is my room. Okay, that's a villa. Okay, and I want to show you something. See the private beach for me. There's nobody there. I can play all day. There is a container ship. There are small, small islands or whatever you can call it. Look at where I am. Beautiful. Beautiful, no? You want to come? And don't come. Don't come. Be there only. Be there. Be there.